ಹಲೋ ಗೈಸ್, ಗುಜರಾತ್ ವಿರುದ್ಧ ಪಂದ್ಯಕ್ಕೂ ಮುನ್ನ RCB ತಂಡಕ್ಕೆ ಬೂಮ್ ಬೂಮ್ ಬೂಮ್ರಾ ಎಂಟ್ರಿ. ಈ ವಿಡಿಯೋ ಸದ್ಯಕ್ಕೆ ಎಲ್ಲ ಕಡೆ ಇದೀಗ ವೈರಲ್ ಆಗ್ತಿದೆ. RCB ತಂಡಕ್ಕೆ ಬೂಮ್ರಾ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ ನೋಡ್ಬೋದು ವೀಕ್ಷಕರೇ. ಇನ್ನು RCB ತಂಡಕ್ಕೆ ಬೂಮ್ರಾ ಎಂಟ್ರಿ ಕೊಟ್ಟಿಲ್ಲ, ಬಟ್ ಬೂಮ್ರಾ ಥರ ಆ್ಯಕ್ಷನ್ ಮಾಡುವಂಥ ಆಟಗಾರ ಇದೀಗ ಎಂಟ್ರಿ ಕೊಟ್ಟಿದ್ದಾರೆ. ಯಾರು ಆಟಗಾರ ಅಂತ ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ಗೆ ಕಮೆಂಟ್ ಕೂಡ ಮಾಡಿ. ಗುಜರಾತ್ ವಿರುದ್ಧ ಪಂದ್ಯಕ್ಕೂ ಮುನ್ನ RCBಗೆ ಬೂಮ್ರಾ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ ಹೌದಂತ ಹೇಳ್ಬೋದು. ಅಂದರೆ ಯಾರು ಹಾಗಾದರೆ ಆ ಒಂದು ಬೌಲರ್ ಯಾರಪ್ಪ ಅಂದರೆ RCB ಫ್ರಾಂಚೈಸಿಯ ವೇಗದ ನೆಟ್ ಬೌಲರ್ ಅಂತ ಹೇಳ್ಬೋದು. ಯಾರಪ್ಪ ಅಂದರೆ ಇಲ್ಲಿ ನೋಡ್ಬೋದು, Mahesh kumar ಅಂತ. ಅಂದರೆ Mahesh kumar ಅವರು ಕಳೆದ 2022ರಲ್ಲಿ Gujarat tairans ತಂಡದ ಫ್ರಾಂಚೈಸಿಯಲ್ಲಿ ಕೂಡ ಆಡಿದರು. ಹೀಗಾಗಿ ನೆಟ್ನಲ್ಲಿ ಕೂಡ ಇವರು ಬಾಲಿಂಗ್ ಮಾಡಿದರು. ಇವರು ಟೀಮ್ ಇಂಡಿಯಾದ ಸ್ಟಾರ್ ಆಟಗಾರ ಬೂಮ್ರಾ ಅವರ ವೇಗದ ಬೌಲಿಂಗ್ ಶೈಲಿಯನ್ನು ಸಂಪೂರ್ಣವಾಗಿ ಹೊಂದಿದ್ದಾರೆ ಅಂತ ಹೇಳಿದ್ದಾರೆ. ಹೀಗಾಗಿ ಇವರ ಒಂದು ಆ್ಯಕ್ಷನ್ ನೋಡಿ ಇವರು ಜೂನಿಯರ್ ಬೂಮ್ರಾ ಅಂತ ಕೂಡ ಕರೆಸಿಕೊಂಡಿದ್ದಾರೆ. ಆದರೆ ಈ ಬಾರಿ ನಮ್ಮ ಜಸ್ಪ್ರೀತ್ ಬುಮ್ರಾ ಅವರು 9 ಪಂದ್ಯಗಳಿಂದ 14 ವಿಕೆಟ್ಗಳೊಂದಿಗೆ ಪರ್ಪಲ್ ಕ್ಯಾಪ್ ಹೋಲ್ಡರ್ ಆಗಿದ್ದಾರೆ. ಅಂದರೆ ಮುಂಬೈ ತಂಡಕ್ಕೆ ಇವರು ಆಡಿದರು. ಬಟ್ RCB ತಂಡದಲ್ಲಿ ಈ ಒಂದು net bowler Mahesh kumar ಅವರು ಕೇವಲ ಈಗ ಬೂಮ್ರಾ ಥರ ಆ್ಯಕ್ಷನ್ ಕೂಡ ಹೊಂದಿದ್ದಾರೆ. ಇದನ್ನು ನೋಡಿ ಎಲ್ಲ ಅಭಿಮಾನಿಗಳು ಕೂಡ ಇದೀಗ ಶಾಕ್ ಆಗಿದ್ದಾರೆ. ನಮಗೂ ಇವರ ಆ್ಯಕ್ಷನ್ ನೋಡಿ ಕೂಡ ಸೇಮ್ ಬೂಮ್ರಾ ಥರನೇ ಇವರ ಆ್ಯಕ್ಷನ್ ಇದೆ. ಇನ್ನು ಬಾಲಿಂಗ್ ಆಗಿರ್ಬೋದು, ಇವರು ನಡ್ಕೊಂಡು ಬರುವಂಥ ಆ್ಯಕ್ಷನ್ ಕೂಡ ಅದೇ ಥರ ಇದೆ. ಹೀಗಾಗಿ ಇವರು ಜೂನಿಯರ್ ಬೂಮ್ರಾ ಅಂತಲೇ ಹೇಳ್ಬೋದು. ಹಾಗೆ ನೀವು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡ ಜಾಯ್ನ್ ಆಗಿ. Thank you.